ಅದೇ ನಾಲ್ಕು ಮಂದಿ ಲ ಪುಟ್ಟರು ಬಸವಣ್ಣನ ನಕ್ಸಲೈಟ್ ಮಾಡ್ಯಾರ ಅವರು ಅದಕ್ಕೆ ಎಂ ಬಿ ಪಾಲ್ರು ನೇತೃತ್ವ ತಗೊಂಡಲ್ಲ ಎಂ ಬಿ ಪಾಲ್ರು ಹೇಳ್ತಾರೆ ಕನ್ನೇರಿ ಮಠ ಸ್ವಾಮಿಗಳು ಕ್ಷಮೆ ಬೇಡಬೇಕು ನಾನೇ ಕಾಲ ಹಿಡಿದು ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಇಲ್ಲರಿ ಇವ್ರ ಕಾಲ ಇವ್ರು ಕ್ಷಮೆ ಬಿಡ್ತಾರೆ ಬಸವಣ್ಣನ ಚರಿತ್ರೆನೇ ಎಂ ಬಿ ಪಾಲ್ಡ್ರಿಗೆ ಓದಿಲ್ಲ ಏನು ಅನುಭವ ಮಂಟಪದಲ್ಲಿ ಅಕ್ಕ ಅಕ್ಕಮಹಾದೇವಿಯ ವಚನದಾಗೂ ಸಹಿತೈತಿ ಐತಿ ರೇಣುಕಾಚಾರ್ಯರು ಅವರ ಒಂದು ಗದ್ದಿಗೆ ಬಗ್ಗೆ ಅವರು ಜನ್ಮದ ಬಗ್ಗೆ ಅದ್ರಾಗ ಅವರು ತಮ್ಮ ವಚನದಲ್ಲಿ ಹೇಳ್ಯಾರ ಅಂದರೆ ವೀರಶೈವ ಲಿಂಗಾಯತ ಬೇರೆ ಅಲ್ಲ ವೀರಶೈವರು ಲಿಂಗಾಯತರೇ ಲಿಂಗಾಯತರೇ ವೀರಶೈವರು ಕೆಲವೊಂದು ಕಾಲ ನಾವು ಉತ್ತರ ಕರ್ನಾಟಕದಲ್ಲಿ ಹಿಂದೂ ಲಿಂಗಾಯತತೆ ಬರ್ಸೀವಿ ನಾವು ಬರೆಸಿದ ಎಲ್ಲ ನಮ್ಮ ಸಾಲಿ ಸೈಡ್ಬಿಟ್ಟು ತೆಗೆದು ನೋಡ್ರಿ ನಿಮ್ಮದು ಯಾರ್ದು ಇದ್ರೂ ಹಿಂದೂ ಲಿಂಗಾಯತೈತೆ ಈಗ ನೀವು ಲಿಂಗಾಯತ ಧರ್ಮ ಆಗಿಲ್ಲ ಕೇಂದ್ರ ಸರ್ಕಾರ ಅದಕ್ಕೆ ಅನುಮೋದನೆಗೆ ಬರೀ ಆರು ಧರ್ಮಗಳು ಈ ದೇಶದಲ್ಲಿ ಧರ್ಮ ಧರ್ಮತದವು ಲಿಂಗಾಯತರು ಸಹ ಹಿಂದೂ ಧರ್ಮದ ಒಂದು ಭಾಗ ವೀರಸೇವರು ಹಿಂದೂ ಧರ್ಮದ ಭಾಗ ಪಂಚಪೀಠಗಳು ಬೇರೆ ಇಲ್ಲ ಬಸವಣ್ಣ ಬೇರೆ ಇಲ್ಲ ಹಿಂದೂ ಧರ್ಮದಲ್ಲಿರುವ ಮೂಢನಂಬಿಕೆಗಳನ್ನು ಕೆಟ್ಟ ಸಂಪ್ರದಾಯಗಳನ್ನು ಭಾಳ ಮಂದಿ ಸಮಾಜ ಸುಧಾರಕರು ತೆಗೆದಾರೆ ಅದರಲ್ಲಿ ರಾಜಾರಾಮ್ ರೋಮ್ ಮೋಹನ್ ರಾಯ್ ಇರ್ಬೋದು ಭಗವಾನ್ ಬುದ್ಧ ಇರ್ಬೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇರ್ಬೋದು ಮತ್ತು ಅನೇಕ ಈ ಏನು ನಮ್ಮ ಜ್ಯೋತಿಬಾ ಫುಲೆ ಇರ್ಬೋದು ಮೊದಲೇ ಹೆಣ್ಮಕ್ಳಿಗೆ ಶಾಲೆಗೆ ಹೋಗುವಂಥದ್ದು ಇರಲಿಲ್ಲ ಅದನ್ನು ಜ್ಯೋತಿಬಾ ಪುಲೆಯವರ ಧರ್ಮಪತ್ನಿ ಅವರು ಒಂದು ಕ್ರಾಂತಿ ಮಾಡಿದ್ರು ಹೆಣ್ಣು ಮಕ್ಕಳಿಗೆ ಮೊದಲನೇ ಶಿಕ್ಷಕ ಯಾರಂದರೆ ಯಾರು ಸಾವಿತ್ರಿಬಾಯಿ ಪುಲೆ ಇವರೆಲ್ಲ ಸಮಾಜ ಸುಧಾರಣೆ ಹಾಗೆ ಬಸವಣ್ಣವ್ರು ಮಾಡ್ಯಾರ ಬಸವಣ್ಣವ್ರ ಮೂಲ ಜಾತಿ ಬ್ರಾಹ್ಮಣರು ಅವರು ಬ್ರಾಹ್ಮಣರಿಂದ ಲಿಂಗಾಯತ ಆಗಿದ್ದಕ್ಕೆ ಕೆಲ್ಲಿ ದಾಖಲೆ ಇಲ್ಲ ಬ್ರಾಹ್ಮಣರಲ್ಲಿಯೂ ಶೈವ ಸಂಪ್ರದಾಯ ಇದೆ ಅಲ್ಲಿ ಶಿವನ ಭಕ್ತರು ಅದಾರೆ ವಿಷ್ಣು ವೈಷ್ಣವರು ಅದಾರೆ ಇದರ ಅರ್ಥ ವ್ಯವಸ್ಥಿತವಾಗಿ ಲಿಂಗಾಯತ ಅನ್ನುವಂಥ ಒಂದು ಕೆಲವೊಂದು ಜನ ಇವತ್ತೇನು ಕನೇರ ಮಠದ ಸ್ವಾಮಿಗಳ ಬಗ್ಗೆ ಅವರ ಘೋಷಣೆಗಳು ಅವರು ಚಪ್ಪಲೀಲಿ ಹೊಡೆದು ನೋಡಿದ್ರೆ ಇವರು ಬಸವಣ್ಣನ ಅನುಯಾಯಿಗಳಲ್ಲ ಇವರೆಲ್ಲ ಗುಂಡಾಗಳು ಬಸವಣ್ಣನ ಅನ್ಯಾಯಗಳು ಬಸವಣ್ಣಗೆ ಎಷ್ಟೇ ಅನ್ಯಾಯ ಮಾಡಿದ್ರು ಯಾರಿಗೂ ಅವ್ರದ್ದು ವಚನದಾಗ ಹೇಳ್ತಾರೆ ಯಾರಿಗೂ ತೊಂದರೆ ಮಾಡಬಾರ್ದು ಯಾವುದು ಇಲ್ಲ ನಾನು ನನ್ನ ಕಾಯಕ ನಾವು ಮಾಡ್ಕೊಂಡು ಹೋಗಬೇಕು ಕಾಯಕವೇ ಕೈಲಾಸ ಈಗೇ ನಾನು ನಕಲಿ ಒಂದು ಕೇಸರಿ ಟಪ್ಪಿಗೆ ಹಾಕ್ಕೊಂಡು ಕೇಸರಿ ಟಪ್ಪಿಗೆ ಯಾರ್ದು ಸನಾತನ ಹಿಂದೂ ಧರ್ಮದ್ದು ನೀವು ಯಾವುದ್ರ ಬೇರೆ ಟಪ್ಪಿಗೆ ಹಾಕೋರಿ ಅಲ್ಲಿ ಲಿಂಗಾಯತ ಮುಸ್ಲಿಮ್ ಅಂದ ತಳ್ಳಿ ಅವ ಯಾರು ನಮ್ಮ ಶಾನು ಅವ ಆ ಯಾವುದೋ ಸ್ವಾಮಿ ಒಬ್ಬ ಹೇಳ್ತಾನ ಒಬ್ಬ ಇನ್ನೊಬ್ಬ ಅಂದ ನಿಜಗುಣ ಅನ್ನೊಂದು ಒಬ್ಬವ ಇನ್ನೊಬ್ಬ ಅಲ್ಲಿ ಒಬ್ಬ ಅದಾನ ಇಲ್ಲ ಇಲ್ಲಿ ಎಲ್ಲ ದಿಂಗಾಲೇಶ್ವರ ಅಲ್ರಿ ದಿಂಗಾಲೇಶ್ವರ ಜ್ಞಾನೋದಯ ಆಗಿದೆ ಈಗ ಜ್ಞಾನೇಶ್ವರ ಶಾನೇಹಳ್ಳಿ ಇಸ್ಲಾಂ ಮತ್ತು ಲಿಂಗಾಯತ ಸಮಾನ ಅಂದ್ರೆ ಲಿಂಗಾಯತರು ಮಣ್ಣು ಮಾಡ್ತಾರ ಮುಸಲ್ರು ಮಣ್ಣು ಮಾಡ್ತಾರ ಲಿಂಗಾಯತರು ಚಿಕನ್ ಮಟನ್ ತಿಂತಾರ ಮುಸಲ್ಮಾನರು ಮಟನ್ ಚಿಕನ್ ತಿಂತಾರೆ ಅಂದಂಗೆ ಆಯ್ತದ ಗೋ ಲಿಂಗಾಯತರು ಇಂಥ ಸ್ವಾಮಿಗಳು ನಕಲಿ ಸಾಮುಗಳು ಕ್ಯಾಮಿ ಹಾಕೊಂಡಾರ ಮೊದಲು ಅದು ಕ್ಯಾಮಿ ತೆಗಿಬೇಕಾರು ಫಸ್ಟ್ ಸನಾತನ ಧರ್ಮ ಹಿಂದೂ ನಾವು ಧರ್ಮ ಹಿಂದೂ ಅಲ್ಲ ಅಂದ ಪಟ್ಟಕ್ಕನೇ ಅವ್ರು ಭಗವಾದ ಏನು ಹಾಕೋತಾರ ತೆಗೆದು ಅವ್ರದ್ದು ಒಂದು ಯಾವ್ದ್ರೂ ಬಣ್ಣ ಮಾಡ್ಕೋಬೇಕು ಅಲ್ಲಿಕಂದ್ರೆ ಇಸ್ಲಾಮದ ಇದು ಹಸ್ರ ಹಸಿರು ಹಾಕೊಂಡು ಹೇಳ್ಬೋದು ನಮ್ಮ ಹಿಂದೂ ಸನಾತನ ಹಿಂದೂದ್ರ ಬಂದಾಗ ಆಶೀರ್ವಾದ ಹಿಂಗೆ ಮಾಡ್ತಾರೆ ಇವರು ಹಿಂಗೆ ಮಾಡಬೇಕು ಯಾಕಂದ್ರೆ ಹಿಂದೂ ಅಲ್ಲಲ್ಲ ಉಲ್ಟಾ ಸಾಬ್ರ ಜೋಡ ಕೊಟ್ಟಾರಂದ್ರೆ ಉಲ್ಟಾನೇ ಕೈ ಮಾಡೋರು ಎಲ್ಲರಿಗೆ ಆಶೀರ್ವಾದ ಆಶೀರ್ವಾದ ಅನ್ಬಾರ್ದು ಸಬ್ಕೋ ಸಲ ಮತ್ತು ನಾವು ಇವರೆಲ್ಲ ಕಳ್ಳರು ಸುಮ್ಮ ಸುಮ್ಮನೆ ಮಠ ಸ್ವಾಮಿಗಳು ಮಾಡಿದ ಸಾಧನೆ ಹೋಗಿ ನೋಡಿ ಬರಲಿ ಇವರೆಲ್ಲ ಇವ್ರು ಯಾರು ಮಾಡ್ಯಾರ ನಾ ಕೇಳ್ತೀನಿ ಇವರೆಲ್ಲ ಬಸವಣ್ಣನ ವಿಚಾರ ಹೇಳೋರು ನೀವು ಎಷ್ಟು ಮಂದಿ ದಲಿತರನ್ನ ನಿಮ್ಮ ಪೀಠಕ್ಕೆ ಕುಡಿಸಿರಿ ನೀವು ಪೀಠ ತ್ಯಾಗ ಮಾಡಿರಿ ದಲಿತರನ್ನ ನೀವು ಆದರ್ಶ ಅಂತ ಹೇಳ್ತಿರಲ್ಲ ಬಸವಣ್ಣ ಬಸವಣ್ಣ ಅಲ್ಲಮ್ಮ ಪ್ರಭುಗಳು ದಲಿತರು ಅವ್ರ ಅನುಭವ ಮಠದ ಅಧ್ಯಕ್ಷರು ಮಾಡಿದ್ರು ನೀವು ಅಧ್ಯಕ್ಷರು ಮಾಡ್ರಪ್ಪ ನಮ್ಮ ಮಾದಾರ್ ಚೆನ್ನೈ ಸ್ವಾಮಿಗಳು ಅದಾರ ಮಾಡ್ರಿ ಅವ್ರನ್ನ ಅಧ್ಯಕ್ಷ ಇಡೀ ವರ್ಷವಣ್ಣನೇನೇ ಅದ ಆಧಾರ ಚೆನ್ನೈರು ದಲಿತ ಅದಾರ ಈಗ ಅವರು ಅಗದಿ ಒಳ್ಳೆಯವ್ರು ಅದಾರ ಅಂಥವ್ರು ಇವತ್ತು ನೀವು ಮಾಡಿರಿ ದಲಿತರನ್ನೊಬ್ಬರು ನಾ ನಮ್ಮ ಸಾಮುಗಳನ್ನ ಮಾಡಿರಿ ನೀವೆಲ್ಲ ನೀವೇ ಹೇಳ್ಕೊಂಡು ಕೂತೀರಿ ಲಿಂಗಾಯತ್ರಿ ಎಲ್ಲ ಪೀಠಗಳು ಚಲೋ ಚಲೋ ಶಿಕ್ಷಣ ಸಂಸ್ಥೆ ಕಲ್ ಇವತ್ತು ತೆಗ್ದಿರಿ ಎಷ್ಟು ಮಂದಿ ಮಕ್ಕಳಿಗೆ ನೀವು ಪೊಕಟ್ಟು ಕಲಿಸಿದ್ರಿ ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನೀವೆಲ್ಲ ಶಿಕ್ಷಣ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆ ಹೋದವ್ರೆ ಇವ್ರೇನು ಬಸವಣ್ಣ ಅಂತ ಹೇಳೋರು ಅದಾರಲ್ಲ ಇವರು ಇವ್ರೇನು ಕಡಿಮೆ ಇಲ್ಲ ನೀವು ಎಷ್ಟು ಮಂದಿ ದಲಿತ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತೀರಿ ಎಷ್ಟು ಮಂದಿ ನೀವು ಸ್ವಾಮಿಗಳು ಅಸ್ಪೃಶ್ಯರ ತೇನ ಹೇಳ್ತಾರಲ್ಲ ಅಂಥವ್ರು ಕಾಲ್ನಿಗೆ ಹೋಗಿ ಸಾಮೂಹಿಕ ಭೋಜನ ಮಾಡಿರಾ ಅಲ್ಲಿ ಹೋಗಿ ಲಿಂಗ ಪೂಜೆ ಮಾಡ್ಕೊಂಡ್ರೆ ಯಾವ್ದಾದ್ರೂ ದಲಿತ ಕರಿಗೆ ಹೋಗಿರೋ ಸ್ವಾಮಿಗಳ ಇವರು ಯಾವ ದಲಿತ ಬರೀ ಲಿಂಗಾಯತರು ಮನೆಗೆ ಹೋಗ್ತಾರೆ ಪಾದ ಪೂಜೆ ಮಾಡ್ಕೋತಾರೆ ನಾವು ಅದು ಮಠ ಕಟ್ತೀವಿ ಅದನ್ನು ಕಟ್ತೀವಿ ಪಟ್ಟಿ ಹರಿತಾರ ಪಾದ ಪೂಜೆ ಪಾದ ಪಾದಪೂಜೆಗೆ ರೇಟ್ ಫಿಕ್ಸ್ ಮಾಡಿರ್ತಾರ ಇಂಥ ಸ್ವಾಮಿಗಳಿಂದ ಇವರು ನಕ್ಸಲೈಟ್ ವಿಚಾರಧಾರೆ ಇರುವಂಥ ಸ್ವಾಮಿ ಇನ್ನೊಬ್ಬ ಅವನೋ ಮಾಧ್ಯಮ ಹುಚ್ಚು ಚಕ್ರ ಮಾತಾಡಣ್ಣ ಅವ ಹಾಕೊಂಡಿದ್ದೆ ಕ್ಯಾಮಿ ನೀವು ಸನಾತನ ಧರ್ಮಕ್ಕೆ ಬೈತಿದ್ರೆ ತಕ್ಷಣ ಕ್ಯಾಮಿ ತ್ಯಾಗ ಮಾಡ್ರಿ ಇಲ್ಲಕ್ಕಂದ್ರೆ ನೀವು ಸನಾತನ ಹಿಂದೂ ಧರ್ಮ ಬಗ್ಗೆ ಟೀಕೆ ಮಾಡಲಿಕ್ಕೆ ವೀರಶೈವ ಪಂಚ ಪಂಚಪೀಠದ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇಲ್ಲ ನಾವೆಲ್ಲ ವೀರ ಇದೀವಿ ನೀವು ಒಂದು ಹತ್ತು ಪೈಸಾ ಹುಟ್ಟಿರಿ ನೀವು ಸುಳ್ಳು ಹೇಳಿ ಯಾರು ಹೇಳ್ತಾರೆ ಎಂ ಬಿ ಪಾಟೀಲ್ ಇಷ್ಟೇ ನಾವು ತಿಳುವಳಿಕೇಳ್ತೀನಿ ನೀವು ಇದನ್ನೇ ನೀವು ಮಾಡ್ಲಾಕತ್ರ ಹಿಂದೂಗಳು ಮುಂದಿನ ಸಲ ನಾವು ಬುದ್ಧಿ ಕಲಿಸ್ಬೇಕಾಗ್ತೈತಿ ಬರೀ ಲಿಂಗಾಯ್ತರ ಅಷ್ಟೇ ಓಟ್ ಹಾಕ್ಲಿ ಲಿಂಗಾಯತ್ರಿ ಎಟ್ಟದಾರ ಎಲ್ಲರ ಮನೆಯಾಗೂ ಪಂಚ್ ಪೀಠದವ್ರು ಅದರ ಲಿಂಗಾಯ್ತರು ಒಳಗೆ ಎಲ್ಲ ಕ್ಯಾಮಿ ಹಾಕೊಂಡವ್ರ ಕಾಲು ಮುಗಿತಾರ ಇವರಿಗೆ ಈ ಬ್ಯಾರೆ ಡ್ರೆಸ್ ಹಾಕೊಂಡು ನಿಂದ್ರ ತೇಳ್ ಯಾರು ಕಾಲು ಮುಗಿಯೋರು ಅದ್ರ ಹಸಿರು ಹಾಕೊಂಡು ನಿಂದ್ರ ತೇಳ್ ಬಸವಣ್ಣ ಹಾಂ ಹಿಂದೂ ಧರ್ಮ ಸಂಬಂಧ ಇಲ್ಲ ಅಂತ ಚೇಂಜ್ ಹಾಕೋಬೇಕಲ್ಲ ಅದಕ್ಕೆ ಎಂ ಬಿ ಪಾಟೀಲ್ರು ಇದು ಅತಿ ಆಯ್ತು ನಿಮ್ಮದು ಅತಿ ಆಯ್ತು ನಿಮ್ಮ ಹಿಂದಿರುವಂಥ ಒಬ್ಬ ಮಹಾನ್ ನಿಮ್ಮ ಸಲಹೆಗಾರ ಅವನಿಂದ ನೀವು ಹಾಳಾಗಲ್ಲ ಕತ್ತೀರಿ ನೀವು ಅದನ್ನು ಬಿಡಬೇಕಿದು ಲಿಂಗಾಯತ ಪ್ರತ್ಯೇಕ ಧರ್ಮ ಎಲ್ಲಿನೂ ಲಿಂಗಾಯತ ಪ್ರತ್ಯೇಕ ಧರ್ಮ ಇಲ್ಲ ಮೊನ್ನೆ ನೀವು ಏನು ಮಾಡಿದ್ರಿ ಸರಣ ಸಾಹಿತ್ಯ ಏನು ಮಾಡಿದ್ರಲ್ಲ ಬೆಂಗಳೂರಿನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎರಡು ತಿಂಗಳು ಆಟ್ಯಾಡ್ರ ಸಾಂಗ್ಗಳು ಅಭಿಯಾನ ಅದ್ರಾಗ ಏನು ಹೇಳ್ಯಾರ ಎಲ್ಲ ನಿಮ್ಮ ಜಗಲಿ ಮ್ಯಾಗಿನ ಮೂರ್ತಿ ಒಯ್ದು ಹೊಳೆಯಾಗ ಹೋಗಿರಿ ಯಾವ ಫೋಟೋ ಇಡಬೇಡ್ರಿ ನಮ್ಮದೇ ಫೋಟೋ ಇಡ್ರಿ ನಮ್ಮದೇ ಪಾತ್ರ ಪೂಜೆ ಮಾಡಿರಿ ಬಸ್ಸಿನ ಒಂದೊಂದು ಇಡ್ರಿ ನಮ್ಮದೊಂದು ಇಡ್ರಿ ಅಂದಂಗೆ ಇನ್ ಅದಕ್ಕೆ ನಾವು ಬಸವಣ್ಣಂದು ಇಡವ್ರಿ ಪಂಚಪೀಠದ್ದು ಇಡವ್ರಿ ನಮ್ಮ ಹೃದಯದಾಗ ರಾಮನೂ ಹೋದಾನ ಸೀತಾಳೋದರ ಲಕ್ಷ್ಮಣ ಹೋದನ ಕೃಷ್ಣನೂ ಅದಾನ ಎಲ್ಲರೂ ನಾವು ನಂಬೋರೆ ಸನಾತನ ಧರ್ಮಗಳು ಎಂ ಬಿ ಪಾಲ್ರೆಂಗೆ ಆದ್ರೆ ಅವ್ರ ಮನೆಯಾಗ ಎಲ್ಲ ದೇವರು ತೆಗೆದು ಹೋಗಿದಾರೇನು ತೆಗೆದು ಹೋಗದಾರೇನು ಅವ್ರ ಮನೆಯನ್ನು ಜಗಲಿ ಮ್ಯಾಗ ಇವ್ರು ಏನು ಮಾಡ್ದಲ್ಲ ಸರ್ ನೀವು ಎಲ್ಲ ದೇವ್ರಿಗೆ ಹೋಗ್ತೀರಪ್ಪ ತಿರುಪತಿ ತಿಮ್ಮಪ್ಪಗೆ ಹೋಗ್ತೀವಿ ನಿಮ್ಮ ಮನೆ ದೇವ್ರ ಹತ್ತೇಳಿ ಬರೀ ಮಹಾಲಕ್ಷ್ಮಿಗೆ ಹೋಗ್ತೀವಿ ರೀ ನಾ ಇವೆಲ್ಲ ಬಿಡ್ಬೇಕಲ್ಲ ನೀವು ಲಿಂಗಾಯಿತರು ಯಾರನ್ನೂ ದೇವ್ರು ನಂಬೋದಿಲ್ಲ ನಾವು ಸಾಬ್ರಂಗ ನಾವು ಬರೀ ಲಿಂಗನೇ ನಂಬ್ತೀವಿ ಹಾಂ ಯಾಕಂದ್ರೆ ಇಸ್ಲಾಮ ನಾವು ಒಂದಿವತ್ತು ಶಾನೇ ಹಳ್ಳಿ ಅವನು ನಿಜಗೂ ಆನಂದ ಹೇಳ್ತಾನಲ್ಲ ಏನು ಹೇಳ್ತಾನೆ ನಿಜಗೂ ಆನಂದ ಕಲ್ಲು ದೇವರು ಇದು ಈ ಲಿಂಗ ಎದುರಲೇ ಮಾಡ್ತಾರ್ರೀ ಈಶ್ವರ ಎದ್ರದ ಲಿಂಗದವ ಕಲ್ಲಿಂದ ಐತಿ ಅದನ್ನೇ ಪೂಜೆ ಮಾಡ್ತಿರಲಿ ಕೈಗಿಟ್ಕೊಂಡು ಬಸವಣ್ಣವ್ರು ಎಲ್ಲರೇ ಕ ನೀವು ಮಗ ಕೂಡಲ ಸಂಗಮ ದೇವ ಅಲ್ಲಾರ್ದೇ ಏನು ಬೇರೆ ಅಂದೇನು ಕುಡಲ ಸಂಗಮ ದೇವ ಅಂದ್ರೆ ಯಾರು ಈಶ್ವರನ ಅವತಾರ ಪ್ರತಿಯೊಂದು ವಚನ ಮ್ಯಾಗ ಕೂಡಲ ಸಂಗಮ ದೇವ ತಂದಾರ ಏನು ಬಸವಣ್ಣವರು ನಾಸ್ತಿಕರಲ್ಲ ಬಸವಣ್ಣವರು ಸನಾತನ ಧರ್ಮ ವಿರೋಧಿಗಳಲ್ಲ ಬಸವಣ್ಣವರು ಸಮಾಜದಂಥ ಅಂಕುಡೊಂಕಗಳನ್ನು ತೆಗೆಯುವಂಥ ಕೆಲಸ ಮಾಡ್ಯಾರ ಅವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ ಯಾವುದೇ ರೀತಿಯ ಗುರುಗಳಿಲ್ಲ ಹಾಗಾದ್ರೆ ಎಲ್ಲ ಸ್ವಾಮಿಗಳಿಗೆ ಕೇಳ್ತೀನಿ ನಿಮ್ಮ ಲಿಂಗಾಯತ ಧರ್ಮದ ಮೊದಲ ಜಗದ್ಗುರು ಯಾರು ಬಸವಣ್ಣವರ ಅಲ್ಲಮ್ಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರು ಅವ್ರನ್ನೆಲ್ಲೂ ಪ್ರಥಮ ಜಗದ್ಗುರು ತಂದಿಲ್ಲ ಲಿಂಗಾಯತ ಧರ್ಮದ ಅನುಭವ ಮಂಟಪ ತಂದೆಲ್ಲ ಎಲ್ಲರೂ ನಾವು ಬದಲು ಓಂ ಶ್ರೀ ಲಿಂಗಾಯನ ಮಾನೆ ಎತ್ತಿದ್ವಿ ಓಂ ಶ್ರೀ ಗುರು ಲಿಂಗಾಯನಮಾನ ಎತ್ತಿದ್ವಿ ಈಗ ಇವರ ಓಮನಂಥದು ಹಿಂದೂ ಧರ್ಮದತ್ತ ಅದಕ್ಕೆ ಆ ಓಮ್ ತೆಗೆದು ಶ್ರೀ ಗುರುಲಿಂಗ ಮುಂದೆ ಶ್ರೀನು ಹಿಂದೂ ಧರ್ಮದೇ ನಮ ಅನ್ನೋದು ಹಿಂದೂ ಧರ್ಮದ್ದೇ ಇವ್ರು ಏನಾರ ಬದಲಾವಣೆ ಹಾಂ ನಮಃ ಶಿವಾಯ ಅಂದ್ರೇನು ಅದು ಸಂಸ್ಕೃತೆ ಅದು ಸನಾತನ ಧರ್ಮದ್ದು ಇಲ್ಲಾಂದ್ರೆ ಅಲ್ಲ ಓ ಬಸವಣ್ಣ ಅನ್ಬೇಕಾಗ್ತದೆ ಬಸವಣ್ಣ ಅನ್ನೋದು ಹಿಂದೂ ಧರ್ಮದೇ ಬಸವಣ್ಣ ಯಾರು ಹೆಸರು ಏನು ಬಸಿರಮ್ಮದೈತನ ಇಲ್ಲ ಬಸವಣ್ಣನೋ ಹಿಂದೂ ನಾವು ಹಿಂದೂ ಅವರ್ಯಾರೋ ಬಾಲಕಿ ಸ್ವಾಮಿ ಕೇಳ್ತಾರೆ ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಅದಾರ ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಇಲ್ಲ ಅಲ್ಲ ಅದನ್ನು ಜಮೀರ್ ಅಹಮದ್ ಖಾನ್ ಅದನ್ನು ಉಳಕಿದವರು ಎದೆಯಲ್ಲಿ ರಾಮ ಸೀತಾ ಲಕ್ಷ್ಮಣ್ ಅದರ್ ಹೇಳ್ತಾರೆ ಹೌದು ನಾನು ಹಿಂಗಾಯ್ತದಿ ನಾನು ರಾಮ್ನ ಅದನ್ನು ನನ್ನ ಮಗನ ಹೆಸರು ರಾಮ ಐತಿ ನಮ್ಮ ಅಪ್ಪನ ಹೆಸರು ರಾಮ ಐತಿ ನಾವು ನೀ ನೀನು ಮಾಡಾಂಗದೀವಿ ನಮ್ಗೆ ರಾಮನು ಬೇಕು ರಾಮನೇ ಆದರ್ಶ ಪುರುಷ ಬಸವಣ್ಣನೂ ಬೇಕು ಶಿವಾಜಿ ಮಹಾರಾಜರು ಬೇಕು ಬಾಬಾ ಸಾಹೇಬ್ ಅವರು ಬೇಕು ನಿಮ್ಮಂಗೆ ನಾಟಕ ಕಂಪನಿ ತೆಗೆದಿರಲ್ಲ ಎಂ ಬಿ ಪಾಟೀಲ್ರ ಈ ನಾಟಕ ಕಂಪನಿ ಬಂದ್ ಮಾಡಿರಿ ಬಂದ್ ಮಾಡಲಿಲ್ಲ ಅಂತ ಪರಿಣಾಮ ಎದುರಿಸ್ತೀವಿ ಮತ್ತು ನೀವು ಹೋಸಲೂ ಲಿಂಗಾಯತ ಮತ್ತು ಓಡಾಡಿ ಈಗೆಲ್ಲ ಪಂಚ ಪೀಠದವ್ರು ಕಾಲು ಹೋಗಿ ಮುಗಿದ್ರಲ್ಲ ಎಮ್ ಪಿ ಪಾಟೀಲ್ರು ಕಾಶಿ ಪೀಠದಕ್ಕೆ ಹೋದರು ಶ್ರೀಶೈಲ್ ಪೀಠಕ್ಕೆ ಹೋದರು ರಂಭಾಪುರಿ ಪೀಠಕ್ಕೆ ಹೋದರು ಕಾಲು ಮುಗಿದ್ರು ಫಲ ಪುಷ್ಪಗಳನ್ನು ಕೊಟ್ಟರು ನಮಸ್ಕಾರ ಮಾಡ್ಬೋದು ಯಾಕೆ ಹೋದ್ರಪ್ಪ ಲಿಂಗಾಯ್ತು ವೀರಸೈವ್ರು ಇರೋದು ಇಲ್ಲ ಪಂಚಪೀಠದಲ್ಲಿ ಇರೋದು ಮಾಡ್ಲಾಕೈತಿವ್ರಿ ನೀವು ಲಿಂಗಾಯ್ತು ರೀ ಹಾಗಾದ್ರೆ ನೀವು ಯಾಕೆ ಹೋಗ್ತೀರಿ ಮತ್ತು ಮೊನ್ನೆ ಒಂದು ರೆಸೊಲ್ಯೂಷನ್ ಮಾಡಿದ್ರು ಅದೇನು ಶರಣ ಮತ್ತೆ ಸ್ವಾಮಿ ಏನೋ ಮಾಡಿದ್ರಲ್ಲ ಮೊನ್ನೆ ಸಂಸ್ಕೃತಿ ಬಸವ ಸಂಸ್ಕೃತಿ ಅದರೊಳಗೆ ಒಂದು ರೆಸೊಲ್ಯೂಷನ್ದಾಗ ನೀವು ಟರಾವದಾಗ ನೋಡಿರಿ ಮೊದಲೇ ಟರಾವ ನಾವು ಭೌಗೋಳಿಕವಾಗಿ ಹಿಂದುಗಳೇ ಭೌಗೋಳಿಕವಾಗಿ ಹಿಂದೂಗಳೇ ಅಂದರೆ ಇದು ಭೌಗೋಳಿಕ ಅಂದ್ರೆ ಭಾರತ ಸನಾತನ ಧರ್ಮದ ಭೂಮಿ ಇಲ್ಲಿ ಹುಟ್ಟಿದವರು ಎಲ್ಲರೂ ಸನಾತನಿಗಳೇ ಕಾರಣಾಂತರಗಳಿಂದ ಕೆಲವೊಂದು ಮಂದಿ ಸಾಬ್ರಾಗಾರ ಆ ಟಿಪ್ಪು ಖಡ್ಗ ಕಂಜಿ ಔರಂಗಜೇಬನ ಖಡ್ಗಂಜಿ ಸಾಬ್ರಾಗ ಅವರು ಒಂದು ಕಾಲಕ್ಕೆ ಅವ್ರದ್ದು ಇತಿಹಾಸದಾಗಿದ್ರೆ ಅವರು ಹಿಂದೂಗಳೇ ಅವರು ಒಪ್ಲಾಕತ್ತಾರೆ ಅತ್ತ ಅದಕ್ಕೆ ನಾ ಹೇಳ್ತೀನಿ ಎಂ ಬಿ ಪಾಟೀಲ್ ರೇ ಇದು ಸಿದ್ದರಾಮಯ್ಯ ನೀವು ಕೂಡಿ ಏನು ನಮ್ಮ ಲಿಂಗಾಯತರು ವೀರಸ ಹೊಡಿಲಾಕತಿರ್ಲಿಲ್ಲ ಇದು ಮಾತು ಪಶ್ಚಾತ್ತ ಪಡ್ತೀರಿ ಸೋಮಿಗೆ ಸರೀರಿ ಹಿಂದೆ ಕನೇಹರಿ ಮಠದ ಸ್ವಾಮಿಗಳು ಯಾವುದೇ ಪರಿಸ್ಥಿತಿಯಲ್ಲೂ ಕ್ಷಮೆ ಬಿಡೋದಿಲ್ಲ ಒಂದಿಲ್ಲ ಒಂದು ದಿವಸ ನಾವು ನ್ಯಾಯಾಲಯದಾಗ ಗೆದ್ದು ಬಿಜಾಪುರ ಜಿಲ್ಲೆಯಲ್ಲಿ ಭವ್ಯ ಅಂತ ಕರ್ಕೊಂಡು ಬರ್ತೀವಿ ನೀವೇನಾರು ಉಪಾಧ್ಯಾಪಿ ಮಾಡಿದ್ರೆ ಆ ಸಭೆಯಲ್ಲಿ ಏನೋ ಗದ್ದಲ ಮಾಡಿದ್ರಿ ನಿಮ್ಗೆ ಹೆಂಗೆ ಉತ್ತರ ಕೊಡಬೇಕು ಅನ್ನೋದು ನಮಗೂ ಗೊತ್ತಿ ನಾವು ಕೊಡ್ತೀವಿ ನೀವು ಸುಮ್ಮ ಮುಖ ಮತ್ತು ತಾಯಿ ಎರಡು ಮುಚ್ಕೊಂಡು ಸುಮ್ಮ ಇರ್ಬೇಕಾಗ್ತದೆ ಏನು ಶಾಂತಿಗೆ ಧಕ್ಕೆ ಆ ನಿಜಗೂ ನಾನು ಏನೇನು ಮಾತಾಡೋಣ ಲಕ್ಷ್ಮಿ ಬಗ್ಗೆ ಏನೇನು ಮಾತಾಡೋಣ ನಿಜಗೂ ನಾನಂದ ಹಿಂದೂ ಧರ್ಮದ ಬಗ್ಗೆ ಏನು ಮಾತಾಡೋಣ ಗೋಗುಗಳ ಬಗ್ಗೆ ಏನು ಮಾತಾಡೋಣ ನಮ್ಮ ವೀರಭದ್ರ ಬಗ್ಗೆ ಇಲಕಲ್ ಸ್ವಾಮಿ ಏನು ಮಾತಾಡೋಣ ಅವ ಗಿಡ್ಡ ಆ ಶಿವನ ಮಗಲು ಗಿಡ್ಡ ಅವ ನಿಜಗುಣಾನಂದ ಮಹಾಲಕ್ಷ್ಮಿ ಬಗ್ಗೆ ಏನು ಮಾತಾಡೋಣ ಸನಾತನ ಧರ್ಮದ ಬಗ್ಗೆ ಹಸಿ ಮಾತಾಡಾರ ಮೊದಲು ಇವರಿಂದ ಅಶಾಂತಿ ಆಗ್ತದೆ ಮೊದಲು ಇವ್ರನ್ನ ಮಕ್ಕಿ ಒಳಗೆ ಹಾಕ್ಬೇಕು ನಿಜಗುಣಾನಂದ ಏನು ಅದಾರಲ್ಲ ಇವರೆಲ್ಲ ನಮ್ಮ ಯಡಿಯೂರಪ್ಪನ ಗುರುಗಳು ಇವರು ಹ್ಞೂ ಮತ್ತು ಮಾಡಿ ಯಡಿಯೂರಪ್ಪನ ಆಟ ಹಾಕ್ತಿದ್ರೆ ಒಳಗೆ ಇಲ್ಲಿ ಪಂಚಪೀಠದವ್ರಿಗೆ ಕಾಲು ಮುಗಿದು ಅಲ್ಲಿ ಲಿಂಗಾಯತ ಧರ್ಮ ಪ್ರತ್ಯೇಕ ಆಗಲೈತೆ ಅಲ್ಲಿ ಸೈಮ್ ಎಂ ಬಿ ಬಳ್ಳರಿ ಕೇಳಿರಿ ಎಂ ಬಿ ಯಡಿಯೂರಪ್ಪ ಮಾಡಿಲ್ಲ ಲಿಂಗಾಯತ ಪ್ರತ್ಯೇಕ ಧರ್ಮ ಯಡಿಯೂರಪ್ಪನ ತೊಗೊಂಡು ಹೋರಾಟ ಮಾಡ್ರಲ್ಲ ಅಥವಾ ವಿಜೇಂದ್ರ ತೊಗೊಂಡು ಹೋರಾಟ ಮಾಡ್ರಿ ಹಳೆ ಹೋಗ್ತೀವಿ ಆ ಕಡೆ ನೀವು ನಾವು ಜೆ ಬಿಜೆಪಿ ಒಳಗೆ ಉಳಿತೀವಿ ಯಾರು ನಾವು ಯಾರು ಡಬಲ್ ಗೇಮ್ ಮಾಡಿದ್ರಿ ನಾವು ಓದ್ಸಲ ನೀವು ಯಾರು ಹೈಲೈಟ್ ಮಾಡೋದ್ರಲ್ಲಿ ಏನು ಮಾಡೋದು ನೀವು ಒಳಗೆ ಒಂದು ಮುಚ್ಚಿಟ್ಬೋದು ಅದಕ್ಕೆ ನಮ್ಮದು ವಿಡಿಯೋ ಇಟ್ಟು ಬಿಟ್ಟಿ ನಾ ನಾನು ಏನಾರು ಮಾಡಿ ನಿಮ್ಗೆ ಸಂಜೀವ್ ಮುಂದೆ ಫೋನ್ ಮಾಡ್ತವೆ ಕೆಲವೊಂದು ಚೆನ್ನಲ್ದವ್ರಿಗೆ ವಿಜಯೇಂದ್ರಂದು ಏನಾರು ಮಾಡಿ ಎತ್ನಾಳು ಖರಾಬ್ ಮಾಡಿ ಡೋಂಟ್ ವರಿ ಏನು ಕಳ್ಸೋದು ಕಳ್ಸ್ರಿ ನಾವು ಬರೋಬ್ಬರಿ ಮಾಡ್ತೀವಿ ಅಂದು ಏನು ಮಾಡ್ತೀರಿ ಗೊತ್ತಿತ್ತು ನಾನು ಕೆಲವೊಂದು ನೀವು ತಲ್ಲ ಕೆಲವೊಂದು ಚೆನ್ನಾಗಿ ಮಧ್ಯಾಹ್ನ ತನಕ ಚಲೋ ಹೊಡೆದಿರ್ತೀರಿ ಎತ್ನಾಳದು ಸಂಜೀವ್ ಮುಂದೆ ವಿಜಯೇಂದ್ರ ಕಡೆಯಿಂದ ಏನೋ ಸಂದೇಶ ಬತ್ತು ಏನೋ ಒಂದು ದೊಡ್ಡ ಪ್ಯಾಕೆಟ್ ಬತ್ತು ಅಂತಂದ್ರೆ ನಿಮ್ಮದು ಟ್ಯೂನ್ ಚೇಂಜ್ ಆಗ್ತೈತಿ ಮುಖ್ಯಮಂತ್ರಿ ಆಗಬೇಕಾದ್ರೆ ಬಿ ಜೆ ಪಿಯಲ್ಲಿ ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕು ಎರಡು ಸಾವಿರ ಕೋಟಿ ಕೊಡಬೇಕು ಎರಡೂವರೆ ಸಾವಿರ ನೋಡಿ ಎಟ್ಟು ಐತಿ ಒಂದು ಒಂದು ರೂಪಾಯಿನ ಕಡಿಮೆ ಆಗಬಾರ್ದ ಹಿಂಗೆ ನೀವು ಚೆನ್ನಲ್ದವ್ರು ಏನಾದಿರಲಿಲ್ಲ ನಮ್ಮದು ಚಲೋ ಇಲ್ಲ ಅಂದ್ರೆ ನಾವು ವಿವಾದಾತ್ಮಕ ಮಾತಾಡ್ತಿದ್ರೆ ಅಯೋಗ್ಯದ್ರೆ ನಮ್ಮ ಬಳಿ ಬರಬಾರ್ದು ನೀವು ವಿಜಯೇಂದ್ರ ಮನೆ ಮುಂದೆ ಹೇಳಿಲ್ಲ ಗುಣಗಾನ ಮಾಡಿ ಜೈ ಜೈ ವಿಜಯೇಂದ್ರ ನಿನ್ನ ನಾಮವು ನಮ್ಮ ಜನಲ್ಗೆಲ್ಲ ಲಾಭವು ಕರುಣಿಸು ಜ ಬೇಗನೆ ಕೊಟ್ಟು ಬ್ಯಾಗೇಜ ಜಯ ಜಯ ವಿಜಯ ಇಂದ್ರ ತೊಗೊಂಡ್ರಿ ಮತ್ತೆ ನಮ್ಗೆ ಧರ್ಮ ನೋಡ್ರಿ ಸಿದ್ದೇಶ್ವರ ಸ್ವಾಮಿಗಳ ಸಿದ್ದೇಶ್ವರ ಜಾಮಿಗಳ ತಗೋಬೇಡ್ರಿ ಮತ್ತೆ ನಾ ಹೇಳೀನಿ ಅವ್ರಿಗೆ ಸಲಹೆಗಾರರು ಏನಾದ್ರೆ ಎಂಬಿಪಾಲ್ ಇಂದ ಸಲಹೆಗಾರರು ಈ ಹಲ್ ಹೊಲ್ಸು ಕೆಲಸ ಮಾಡಬೇಡ್ರಿ ಯಾರಾದಾರ ಹೋಗಿ ಅವ್ರು ಎಂ ಬಿ ಪಾಲ್ಡ್ರಿ ಕೇಳ್ರೆ ನಿಮ್ಗೆ ಸಲಹೆ ಏನು ಕೊಡ್ಲಾಕತ್ತ ಎಲ್ಲರೂ ಅಂದ್ರೆ ಅಂಥವ್ರ ಹೆಸರು ತೊಗೋಬಾರ್ದು ಭಾಳ ದೊಡ್ಡವ್ರು ಆಗ್ತಾರವ್ರು ಎಂ ಬಿ ಪಾಲ್ಡ್ರಿ ಅಂಥವ್ರು ಮಾತು ಕೇಳೆ ಎಂ ಬಿ ಪಾಲ್ಡ್ರಿ ಹಿಂದೊಂದು ಧರ್ಮ ಹೊಡೆಯೋ ಒಬ್ಬ ಅಂದಾನ ಒಬ್ಬ ಇಲ್ಲಿ ಅಕ್ರಮವಾಗಿ ಯಾರ್ಯಾರದು ರೈತರದು ಹೊಲ ಹೊಡೆವ ಇವರಿಬ್ಬರು ದೊಡ್ಡ ಸಮಸ್ಯೆ ಎಮ್ ಬಿ ಪಾಲ್ಡ್ರಿಗೆ ಯಾವುದೋ ರೈತನ ಗುರುತು ಇರುವುದಿಲ್ಲ ಅವ್ನು ಹೊಲ ಅವ್ನದು ಅಸಹರಣಗಳು ಆಗ್ಲಕ್ಕತ್ತಲ್ಲ ಬಿಜಾಪುರನಾಗ ಭೂ ಹಗರಣಗಳು ಅದು ಮ ಸನ್ಮಾನ್ಯ ದ್ಯಾಂಬಿ ಪಾಲ್ಡ್ರ್ ಹಿಂದೆ ಅಡ್ಡಾಡೋ ಶಿಕ್ಷನೆ ಅದಕ್ಕೆ ಜಾಗೃತರಾಗಿರಿ ನಾ ಇತಿಹೇಷಾಗಿ ಹೇಳಕತ್ತೀನಿ ನೀವು ಹಿಂಗೆ ಮಾಡ್ತಿದ್ರು ಮಾಡ್ರಿ ನಾ ನಾವು ಏನು ಮಾಡೋದು ನಾವು ಮಾಡ್ತೀವಿ ಸರಿ ಈಗ ಆರ್ ಎಸ್ ಎಸ್ಗೆ ಅಂತ ಈಗ ಆಲ್ರೆಡಿ ಏನು ಅಂತಂದರೆ ಅಂದ್ರೆ ಒಂದು ಯುದ್ಧ ರೀತಿ ಶುರುವಾಗಿದೆ ಯಾಕಂದ್ರೆ ಆರ್ ಎಸ್ ಎಸ್ಗೆ ಕೋಟ್ ಕೂಡ ಪರವಾನಗಿ ಕೊಟ್ಟಿದೆ ಆದರೆ ಕೆಲವೊಂದು ಡಿ ಒಂದು ಡಿ ಎಸ್ ಎಸ್ ಸಂಘಟನೆಗಳು ಆಮೇಲೆ ವಿರೋಧ ಮಾಡ್ತಾರೆ ಅವ್ರಿಗೆ ಮಾಡಿರ್ತಾರೆ ಅಂದರೆ ಕೋರ್ಟ್ ಆದೇಶ ಕೊಟ್ಟರೂ ಕೂಡ ಅವ್ರು ಯಾವ ರೀತಿ ಮಾಡ್ತಾರೆ ನಾವು ನೋಡ್ತೀವಿ ಅವತ್ತೆ ನಾವು ಪಥ ಸಂಚಲನ ಮಾಡ್ತೀವಿ ನೋಡಿರಿ ಪಥ ಭೀಮ್ ಆರ್ಮಿ ಅಲ್ಲ ಭೀಮ್ ಆರ್ಮಿಯವರು ಪಥ ಸಂಚಲನ ಮಾಡಲಿಕ್ಕೆ ನಮ್ದೇನು ವಿರೋಧ ಇಲ್ಲ ಸಂವಿಧಾನಾತ್ಮಕವಾಗಿ ಅದಕ್ಕೂ ಹಕ್ಕೈತಿ ಅವರೂ ಮಾಡಲಿ ಅವರೂ ಒಂದು ದಿವಸ ಮಾಡಲಿ ಇವರೂ ಒಂದು ದಿವಸ ಮಾಡಲಿ ನೀವು ನಿಮ್ಮ ಭೀಮ ಒಳಗೆ ಸಾಬ್ರ ಅದಾರ ಸಾಬ್ರನ್ನ ತೊಗೊಂಡು ನಿಮ್ಮ ಭೀಮ ಆರ್ಮಿ ಭೀಮಸ್ ಭೀಮ್ರಾವ್ ಅಂಬೇಡ್ಕರ್ ಅವರು ಮುಸ್ಲಿಮರ ಬಗ್ಗೆ ಏನು ಅನ್ನೋದು ಜಗತ್ತಿಗೆ ಗೊತ್ತದೆ ಇಸ್ಲಾಂ ಅನ್ನೋಂಥದ್ದು ಮತ್ತೊಂದು ಧರ್ಮವನ್ನು ಸಹೋದರದಿಂದ ನೋಡುವುದಿಲ್ಲ ಈ ದೇಶದಲ್ಲಿರುವಂಥ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸಬೇಕಾಗಿತ್ತು ಅಂತ ಅವಾಗ ನಲ್ವತ್ತು ಹತ್ತೊಂಬತ್ತು ನೂರ ನಲ್ವತ್ನಾಲ್ಕರೆಗೆ ಹೇಳ್ಯಾರ ಅಂಬೇಡ್ಕರ್ ನೀವು ಭೀಮ್ ಆರ್ಮಿಯವ್ರ ಆ ಸಾಬ್ರನ್ನ ತೊಗೊಂಡೇನು ಮಾಡಿರಲ್ಲ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನೀತಿಯ ವಿರುದ್ಧ ಅವ್ರನ್ನ ಕೇವಲ ನೀವು ಈ ನೀಮ್ ಮತ್ತು ಭೀ ಮತ್ತೆ ಮಾಡಿರಿ ನಾ ಕೇಳ್ತೀನಿ ನಿಮ್ಗೆ ಕಾಶ್ಮೀರ್ನಾಗ ಇದೇ ನಿಮ್ಮ ನೆಹರು ಇದೇ ನಿಮ್ಮ ಇಂದಿರಾ ಗಾಂಧಿ ನಿಮ್ಮ ರಾಜೀವ್ ಗಾಂಧಿ ಜಮ್ಮು ಕಾಶ್ಮೀರ್ನಾಗ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೋಕ್ಕಿಂತ ಮುಂಚೆ ಎಷ್ಟು ಎಮ್ ಎಲ್ ಎಗಳು ಎಂ ಪಿಗಳು ಎಸ್ ಸಿ ಇದ್ದರು ಎಷ್ಟು ಮಂದಿ ಎಸ್ ಸಿ ಎಸ್ ಟಿ ಜನಾಂಗದವರು ಸರ್ಕಾರಿ ನೌಕರಿ ಇತ್ತು ದಾಖಲೆ ಕೊಡಲಿ ರಾಹುಲ್ ಗಾಂಧಿಯವರು ಕೊಡಲಿ ಪ್ರಿಯಾಂಕಾ ಖರ್ಗೆಯರು ಕೊಡಲಿ ಕಾಶ್ಮೀರದಲ್ಲಿ ಎಸ್ ಸಿ ಎಸ್ ಟಿ ರಿಸರ್ವೇಷನ್ ಇರಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಕೊಟ್ಟಿದ್ದರು ಓನ್ಲಿ ಜನರಲ್ಲಿತ್ತು ಎಲ್ಲ ಮುಸಲ್ಮಾನ್ರೆ ಯಾವುದೋ ಜಮ್ಮು ಕಾಶ್ಮೀರ್ ಆಫೀಸರ್ ಮುಸಲ್ಮಾನ್ ಎಲ್ಲ ಎಮ್ ಎಲ್ ಎಮ್ ಪಿಗಳು ಮುಸಲ್ಮಾನ್ ಒಬ್ಬ ಎಸ್ ಸಿ ಎಮ್ ಎಲ್ ಎ ಇಲ್ಲ ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ್ ಎಮ್ ಪಿ ಇಲ್ಲ ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ್ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ ಸರ್ಕಾರಿ ನೌಕರದಾರಿಲ್ಲ ಇಲ್ಲ ಅಲ್ಲಿ ಮುಸುಲ್ರು ಏನು ಮಾಡ್ತಿದ್ರು ಮುಸ್ಲಿಮ್ ಸರ್ಕಾರಿ ಮುನ್ಸಿಪಾಲ್ಟಿ ಒಳಗೆ ಕಸ ಹುಡುಗ ಗೌರವ ಕಾರ್ಮಿಕರದ್ದಾರ ತಿಳ್ಕೊರಿ ಅಕ್ಕಿಗೆ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು ನಮ್ಮ ಹಿಂದೂಗಳ ದಲಿತ ಹೆಣ್ಮಕ್ಳಿಗೆ ಎಂಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಇವ್ರ ಕಡೆ ಕಸ ಹುಡುಕ್ಸ್ತಿದ್ರು ಅವ್ರು ನಲ್ವತ್ತು ಸಾವಿರ ಪಗಾರ ತೊಗೋತಿದ್ರು ಇವ್ರಿಗೆ ಎಷ್ಟು ಕೊಡ್ತಿದ್ರು ಹತ್ತು ಸಾವಿರ ಕೊಡ್ತಿದ್ರು ನರೇಂದ್ರ ಮೋದಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದೇ ತೆಗಿದ ತೆಗಿದಿರ್ಲಾಕಂದ್ರೆ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಏನು ತೆಗ್ದಾರಲ್ಲ ಐದು ಮಂದಿ ಎಸ್ ಸಿ ಎಮ್ ಎಲ್ ಎ ಅದಾರ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಕ ಅಂಬೇಡ್ಕರ್ ಅವರ ಕನಸು ನಾನು ಆಗ್ಯಾದ ಭೀಮ್ ಆರ್ಮಿ ನಿಜವಾಗಿಯೂ ದಲಿತರ ಬಗ್ಗೆ ನಿಮ್ಗೆ ಗೌರವ ಇದ್ದರೆ ಮೊದಲು ನಿಮ್ಮಲ್ಲಿ ಏನು ಸಾಬ್ರನ್ನ ಪದಾಧಿಕಾರಿ ಮಾಡಿರಿ ಮೊದಲು ಕಿತ್ತು ಹೊಡೀರಿ ನಿಮ್ಗೆ ಆ ಹಕ್ಕಿಲ್ಲ ನೀವು ಏನು ಪರೇಡ್ ಮಾಡಿರಿ ನೀವು ಒಂದು ಸಂಘಟನೆ ಮಾಡ್ಕೋರಿ ನಮ್ಮದು ಏನೂ ತಕರಲ್ಲ ಪ್ರಿಯಾಂಕಾ ಕಡೆಯವ್ರು ರೊಕ್ಕ ಭಾಳ ಐತ್ರಿ ಚಿಕ್ಕಾಪಟ್ಟೆ ಅವ್ರ ಅಪ್ಪನಿಂದ ಐವತ್ತು ವರ್ಷದ್ದು ದುಡ್ಡ ಈಗ ಸ್ಥಳಗ ಇದು ಆಗವು ಕೊಳಿಲಕ್ಕ ನೋಟ್ಗಳು ಅದನ್ನೇ ಅವ್ರು ಏನಾರು ಗುಲ್ಬರ್ಗಾ ಜಿಲ್ಲಾದಾಗ ಎಷ್ಟು ದಲಿತ ಸಮುದಾಯ ಅದಾರಲ್ಲ ಎಲ್ಲರಿಗೂ ಒಂದು ಹತ್ತು ಲಕ್ಷ ರೂಪಾಯಿ ಮನೆ ಕಟ್ಸ್ ಕೊಟ್ಟಿದ್ರು ಅವ್ರದ್ದು ಅರ್ಧ ಆಸ್ತಿ ಕರ್ಬೋದಿಲ್ಲ ಅಷ್ಟು ಆಸ್ತಿ ಆದರೆ ಯಾವ ದಲಿತರಿಗೂ ಒಂದು ಒಳ್ಳೆ ಮನೆ ಕೊಟ್ಟಲ್ಲ ಯಾವ ದಲಿತರಿಗೂ ನೌಕರಿ ತೊಗೊಂಡಲ್ಲ ಅವ್ರದೇ ಶಿಕ್ಷಣ ಸಂಸ್ಥೆ ಐತಿ ದಲಿತರು ಎಷ್ಟು ಮಂದಿ ಲೆಕ್ಚರರ್ ಅದಾರ ಪ್ರಿನ್ಸಿಪಾಲ್ರು ಎಷ್ಟು ಅದಾರ ಅಲ್ಲಿ ಬ್ರಾಹ್ಮಣರು ಅದಾರ ಅವ್ರ ಶಿಕ್ಷಣ ಸಂಸ್ಥೆ ಅವ್ರಲ್ಲಿ ಲಿಸ್ಟ್ ಕೊಡಲಪ್ಪ ಬ್ರಾಹ್ಮಣರ ಶಾನೆ ಅಂತೇಳಿ ನೀವು ಲೆಕ್ಚರರ್ ಪ್ರಿನ್ಸಿಪಾಲ್ ಎಲ್ಲ ಮಾಡಿರಿ ದಲಿತನ ಯಾಕೆ ಮಾಡ್ಯಾಲಪ್ಪ ಕೇಳಬೇಕಲ್ಲ ಇದನ್ನು ಇದನ್ನು ಯಾರು ಕೇಳಿದ್ರು ಏನು ಮಾಡೋದು ನಮ್ದು ಬರೀ ವಿವಾದಾತ್ಮಕ ಹಂಗೆ ಅಂದರು ಹಿಂಗಂದರು ನೋಡಿರಿ ಆ ಪಥಸಂಚಲನ ಸಂಘದ್ದು ಒಂದು ಕಡೆಯಿಂದ ಬರ್ತದೆ ಇವರು ಒಂದು ಕಡೆಯಿಂದ ಬರಲಿ ಹೃದಾಟ ಬಡದಾಟ ಮಾಡ್ತೀನಿ ಅಂದ್ರೆ ನಾನು ಅರ್ಥ ಇಲ್ಲ ನೀವು ಅದನ್ನು ದಲಿತರು ವರ್ಸಸ್ ಉಳಿದ ಹಿಂದೂ ಜನಾಂಗಗಳನ್ನು ನೀವು ಬೆಂಕಿ ಹಚ್ಚು ಕೆಲಸ ಮಾಡೋಕೈತೆ ನೀವು ಕುಡ್ಸೋರಲ್ಲ ನೀವು ಹಾಳು ಮಾಡೋರು ಬಾಬಾ ಸಾಹೇಬ್ ಅಂಬೇಡ್ಕರ ಆರ್ ಎಸ್ ಎಸ್ ಒಂದು ಸಾಕಾಗೆ ಹೋದ್ರೆ ಹಿಂದಕ್ಕೆ ಇವರು ಪೂಜಾ ಅಡ್ಗೆವಾರ್ರ ಜೊತೆಗೆ ಅಲ್ಲಿ ಹೋಗಿ ಅಲ್ಲಿ ಸಿದ್ಧಾಂತ ವಿಚಾರಗಳನ್ನು ಕೇಳ್ಕೊ ಅವರು ಕೇಳಿರುವ ಅದರ ಅಲ್ಲಿ ದಲಿತ ಕೇಳೋದಿಲ್ಲಲ್ಲ ಆರ್ ಎಸ್ ಎಸ್ನಾಗ ಆರ್ ಎಸ್ ಎಸ್ನಾಗ ಯಾರು ಜಾತಿನೇ ಕೇಳೋದಿಲ್ಲ ಅವ್ರು ಅವರೇ ಹಿಂದೂ ಎರಡು ಮುಸಲ್ಮಾನರು ಸಹಿತ ಅದರ ಕೆಲವೊಂದು ಕಡೆ ಪಥಸನ್ಸಂದಾಗ ಸೇರ್ತಾರೆ ಆರ್ ಎಸ್ ಎಸ್ ಎಸ್ನಾಗ ಹಿಂದೂ ಹೇಳಿ ನಮ್ಮದು ಸನಾತನ ಹಿಂದೂ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅಲ್ಲಿ ಜಾತಿ ಇಲ್ಲ ಅವ ಯಾರು ದಲಿತರು ಅದನ್ನು ಗೊತ್ತಿಲ್ಲ ಯಾರು ಬ್ರಾಹ್ಮಣದ್ ಗೊತ್ತಿಲ್ಲ ಯಾವ ಲಿಂಗಾಯತ ಗೊತ್ತಿಲ್ಲ ಅವ ಒಬ್ಬ ಸ್ವಯಂ ಸೇವಕ ತಟ್ಟೆ ಅಲ್ಲಿ ಅವರು ಪರಿಗಣನೆ ಮಾಡ್ತಾರೆ ಅದಕ್ಕೆ ನಾನು ಹೇಳ್ತೀನಿ ಈ ರೀತಿ ಎಂ ಬಿ ಪಾಲ್ರು ಖರ್ಗೆ ಅವ್ರಿಗೆ ನೀವು ಹಾಳು ಮಾಡ್ಲಾಕ ಹೊಂಟಿರಲ್ಲ ಇದು ಒಳ್ಳೆಯ ರಾಜಕೀಯ ಲಕ್ಷಣ ಅಲ್ಲ ಸಂಸ್ಥೆ ಇವರೆಲ್ಲ ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವೆಲ್ಲ ನೋಂದಣಿ ಆಗ್ಯಾರತ ಇಟ್ಟೆಲ್ಲ ದೇಶ ಲೂಟಿ ಮಾಡ್ಯಾರಲ್ಲ ಎಲ್ಲ ನಾ ಇಟ್ಟು ಭ್ರಷ್ಟಾಚಾರ ಮಾಡಿದ್ದೆಲ್ಲರೂ ರಿಜಿಸ್ಟರ್ ತೋರಿಸರನು ಸುಮ್ಮನೆ ಏನಾರು ಅದ್ರ ನೋಂದಣಿ ಬಗ್ಗೆ ನೂರು ವರ್ಷದಿಂದ ಯಾರು ಕೇಳಲ್ಲ ಇವ್ರು ಯಾರು ಕೇಳೋರು ಪರವಾನಿಗೆ ಪಡಿಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ ಪರವಾನಿಗೆ ಪಡಿಬೇಕು ಅಂದ್ರೆ ಆ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಕೊಡಲೇಬೇಕಾಗುತ್ತೆ ಜಿಲ್ಲಾಧಿಕಾರಿ ಅದಕ್ಕೆ ಒಂದು ಅಡಿಗಾಲ್ ಹಾಕ್ಲಿಕ್ಕೆ ರೀತಿ ಮಾಡಿದೆ ನೋಡ್ರಿ ಅವ್ರು ಏನು ಮಾಡ್ತಾರೆ ಮಾಡಲಿ ಇನ್ನೊಂದು ಎರಡು ವರ್ಷ ಹಾರಾಡ್ತಾರ ಮುಂದೆ ನಾವು ಬರ್ತೀವಿ ವಿಜಯೇಂದ್ರ ಏನು ಬರೋದಿಲ್ಲ ಮುಖ್ಯಮಂತ್ರಿ ನೀವೇನು ಕಲ್ಪನೆ ಇಟ್ಕೋಬೇಡ್ರಿ ಮೀಡಿಯಾದವ್ರು ನಾನೇ ಬರೋವ ಅವಾಗ ನೀವು ನಾನು ಬಲ್ಲೇ ಬರಬೇಕು ನೀವೇನಾರು ನಾನು ವಿರುದ್ಧ ಬರೋದು ವಿಜೇಂದ್ರನ ಮುಖ್ಯಮಂತ್ರಿ ಐತೆ ಯಾರ್ಯಾರು ಚಾನಲ್ದೋ ನಾನು ಮಾರ್ಕ್ ಮಾಡಿ ಇಟ್ಟಿರ್ತೀನಿ ನಿಮ್ಮ ಸಂಡೀಸ್ ಐತೆ ನೋಡ್ರಿ ಗೆಟ್ ಆಟ್ ಆಯ್ತಿನ ಈಗ ಅವ್ರು ಹೇಳ್ಯಾರಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಅಲ್ರಿ ಸಿದ್ದರಾಮಯ್ಯ ಮೂವತ್ತು ಬಿ ಸಿ ಯಾರು ಯತೇಂಥರ ಈಗ ಇಡೀ ಕ ಸಿದ್ದರಾಮಯ್ಯ ಪರವಾಗಿ ಇಡೀ ಕಲೆಕ್ಷನ್ ಯಾರು ಮಾಡ್ಲಾಕತ್ತ ಬೆಂಗಳೂರ್ನ ಕೂತ್ ರೊಕ್ಕ ಯಾರು ತಿರ್ಲಕತ್ತಾರ ಯತೀಂದ್ರ ಸುರೇಶ ಯಾರು ಬೈರತಿ ಸುರೇಶ ಇಬ್ಬರು ಅವರೇ ಕಲೆಕ್ಷನ್ ಮಾಸ್ಟ್ರ್ಗಳು ಸಿದ್ದರಾಮಯ್ಯನವ್ರು ಕಲೆಕ್ಷನ್ ಮಾಡ್ಲಿಕ್ಕೆ ಯತೀಂದ್ರಗೆ ಬಿಟ್ಟಾರಂದ್ರೆ ಇವತ್ತು ಯತೀಂದ್ರ ಅವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದು ಸಿದ್ದರಾಮಯ್ಯ ಹೇಳ್ದಂಗೆ ಸಿದ್ದರಾಮಯ್ಯ ಹೇಳಿ ಇಲ್ಲ ಅಯೋಗ್ಯದಾನ ಇವ ಯಾರೋ ಜಾರಕಿಹೊಳಿ ಅಂತ ಹೇಳಿ

ಯತೀಂದ್ರ ಹೇಳಿದನು ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆ ಹೇಳ್ಯಾರ ಯಾರು ಸತೀಶ ಜಾರಕಿಹೊಳಿಯವರು ಅವ್ರು ಅಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಇಲ್ಲಾಂದ್ರೆ ನನ್ನ ಮಗ ಹುಚ್ಚದನ ತಪ್ಪು ಮಾತಾಡ್ತಾನೆ ಅವನೇನು ನಮ್ಮ ಬ್ಯಾಡ್ರಿ ಒಂದು ಪ್ರಕಟಣೆ ಕೊಡಲಿ ಎಲ್ಲ ಟಿ ವಿ ಒಳಗೆ ಮತ್ತು ಸಂ ಕರ್ನಾಟಕ ಪ್ರಜಾವಾಣಿ ಎಲ್ಲ ಪೇಪರ್ನಾಗ ನನ್ನ ಮಗನ ಮಾತುಗಳು ನನಗೆ ಸಂಬಂಧ ಇಲ್ಲ ನಾನು ಅವರು ಕಳೆದ ಐವತ್ತು ವರ್ಷದಿಂದ ಯಾವುದೇ ರೀತಿ ಹಣಕಾಸು ಆಗಲಿ ಸಂಬಂಧವಾಗಲಿ ಇಟ್ಕೊಂಡೆಲ್ಲ ಅಥವಾ ಅಂದ್ರೆ ನಂಬ್ತೀವಿ ಸುಮ್ ಸುಮ್ಮನೆ ಮಾತಿನ ಬರದಲ್ಲಿ ಹೇಳ್ಯಾರ ವೇಗದಲ್ಲಿ ಹೇಳ್ಯಾರ ಅವ ಏನು ಅರ್ಥ ಇಲ್ಲ ಬರ್ತಾರೆ ಹಿಂದುತ್ವ ಸಮಾಜಕ್ಕೆ ಮಾರಕ ಅಂತೇಳಿ ಭ್ರಷ್ಟ ರಾಜಕಾರಣಿಗಳೇ ಈ ದೇಶಕ್ಕೆ ಮಾರಕ ಎಲ್ಲ ಪಾರ್ಟಿಗೇನೋರ ಕಾಂಗ್ರೆಸ್ನಾಗಟ್ಟೆ ಅಲ್ಲ ಬಿ ಜೆ ಪಿ ಒಳಗಿರುವಂಥ ಕುಟುಂಬನೂ ಸಹ ಮಹಾಭ್ರಷ್ಟರು ಅವರೆಲ್ಲ ಅಂದ್ರೆ ಮಹಾಭ್ರಷ್ಟರು ಇವತ್ತು ವಿದೇಶಕ್ಕೆ ಅವರೆಲ್ಲ ಯಡಿಯೂರಪ್ಪ ಕುಟುಂಬ ಎದಕ್ಕೆ ಹೋಗ್ಯಾರ ಸಾವಿರಾರು ಕೊಟ್ಟು ಆಸ್ತಿ ಮಾಡ್ಯಾರ ನೋಡ್ಕೊಂಡು ಬರ್ಲಿಕ್ಕೆ ಹೋಗ್ಯಾರ ನೋಡಿ ಈ ಹಾಟೆಗೆ ನಂದು ಈ ಹೋಟೆಲ್ ನಂದು ನೋಡ್ಲಿಕ್ಕೆ ಹೋಗ್ಯಾರ ನೀವು ಇದ್ರದ್ದು ಬರೀದಿಲ್ಲ ವಿದೇಶಕ್ಕೆ ಹೋಗಿಲ್ಲ ವಿಜಯೇಂದ್ರ ಅವ್ರು ಹಗಲೋರು ಕರ್ನಾಟಕದ ಜನರ ಸಲ ದುಡಿತಾರ ನೀವು ಹೊಡೆ ಕೊಟ್ಟು ಕುಟ್ಟಿರ್ತೀರಿ ಟಿ ವಿ ಒಳಗೆ ನೀವು ಅಂದ್ರೆ ಏನು ಕತ್ತಿ ಕೇಳೋದು ಈಗ ಯಡಿಯೂರಪ್ಪ ಕುಟುಂಬ ಇಡೀ ವಿದೇಶಕ್ಕೆ ಹೋಗೈತಿ ಹೋಗೈತಿ ಇಲ್ಲ ಸ್ಪಷ್ಟೀಕರಣ ಕುಟುಂಬದವರು ಎದಕ್ಕೆ ಹೋಗೈತಿ ಎಲ್ಲಿ ಯಾವ ಊರಾಗ ಯಾವ ದೇಶನಾಗ ಆಸ್ತಿ ಮಾಡಿ ಅದ್ ನೋಡ್ಲಿಕ್ಕೆ ಏನೋ ಗೋಳ್ಘಮಟ್ಟ ನೋಡಕ್ ಹೋಗ್ಯಾರ ಉಪ್ಪಲಿ ಈಗ ನೋಡ್ಲಾಕಿದಾರ ಅಲ್ಲಿ ಕೂತು ಟಿವಿ ಒಳಗೆ ಗೋಳ್ಘುಮಟ್ ನೋಡೋರು ಇನ್ನೊಂದು ಕುಮಾರಸ್ವಾಮಿ ಅವರು ಮತ್ತೆ ಯತ್ನಾಳ್ ಬಿಜೆಪಿ ಸೇರಿಸ್ಕೋಬೇಕು ಗೆಲುವಿಗೆ ಅನುಕೂಲ ಆಗ್ತದೆ ಮತ್ತು ನಿಖಿಲ್ ಕುಮಾರಸ್ವಾಮಿ ವಿಧಾನಸಭೆ ನಿಂತು ಡಿ ಸಿ ಎಂ ಆಗ್ಬೇಕಂತ ಇಂತ ಒಂದೇನೋ ಬೇಡಿಕೆ ಇಟ್ಟಿದ್ದಾರೆ ನನಗೇನು ಗೊತ್ತಿಲ್ಲ ಪಾಪ ಕುಮಾರಸ್ವಾಮಿ ಅವರ ಮನೆ ನಾವು ದೇವೇಗೌಡರ ಹತ್ರ ಹೋಗಿದ್ದೀವಿ ಬಂದೀವಿ ನಮ್ದೇನ ಅದು ಏನೂ ಚರ್ಚೆ ಆಗಲ್ಲ ಮತ್ತು ಏನು ನಡೆದದ್ದು ದಿಲ್ಲೆ ನಮ್ಗೆ ಏನು ಗುರ್ತಾಗೋದ್ರೆ ನಾವು ಬಿ ಜೆ ಪಿಂದ ಹೊರಗಿದ್ದೀವಿ ಜೆ ಡಿ ಎಸ್ನು ನಮ್ಮ ಸಂಪರ್ಕನಾಗಿಲ್ಲ ನಾವು ನಮ್ಮ ಮಟ್ಟಕ್ಕೆ ನಾವು ಹಿಂದೂ ಸಂಘಟನೆ ಮಾಡ್ಲಾಕತ್ತೀವಿ ಕಳ್ಳ ಹಿಂದೂ ನಾಯಕರುಗಳು ಓಟ್ ಹಾಕ್ಬೇಡ್ರಪ್ಪ ಭ್ರಷ್ಟರಿಗೆ ಲಫಂಗರಿಗೆ ಓಟ್ ಹಾಕ್ಬೇಟ್ರಿ ನೀವನ್ನೆಲ್ಲ ಉದ್ಧಾರ ಮಾಡ್ತೀವಿ ನಮ್ಮ ಕೈಗೆ ಅಧಿಕಾರ ಕೊಡೋಕ್ಕೆ ಹೋಗ್ಲಾಕತ್ತೀವಿ ಎರಡು ಲಕ್ಷ ಸರ್ಕಾರಿ ಹುದ್ದೆ ಖಾಲಿ ಅದಾವು ಒಂದು ಲಕ್ಷ ಹುದ್ದೆ ತುಂಬಿದ್ರು ಒಂದು ಲಕ್ಷ ಕುಟುಂಬಗಳು ಬಿ ಪಿ ಎಲ್ದಿಂದ ಹೊರಗೆ ಬರ್ತಾರೆ ಅದರೊಳಗೆ ಎಸ್ ಸಿ ಎಸ್ ಟಿ ಜನಾಂಗದವ್ರು ಈ ಇಪ್ಪತ್ತೈದು ಸಾವಿರ ಪ್ರ ಪ್ರಮಾಣ ಪ್ರಕಾರ ದಲಿತರು ನೌಕರಿ ಸಿಗ್ತದೆ ಹಿಂದುಳಿದವ್ರಿಗೂ ಸಿಗ್ತದೆ ಎಲ್ಲ ಜನಾಂಗದಕ್ಕೂ ನೌಕರಿ ಸಿಗ್ತದೆ ಇವತ್ತು ಏನು ಮಾಡೋಕ್ಕತ್ತಾರೆ ಕಾಂಗ್ರೆಸ್ನವರು ಮೊನ್ನೆ ಅವ ಜಮೀರ್ ಅಹಮದ್ ಖಾನ್ ನಾಲ್ಕುನೂರು ಹುಡುಗರಿಗೆ ಪಿ ಎಸ್ ಐ ಇನ್ ಟ್ರೈನಿಂಗ್ ಮುಸಲ್ಮಾನರಿಗೆ ಅಂದ್ರೆ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯ ಮತ್ತು ಜಮೀರ್ ಅಹಮದ್ ಖಾನ್ ಕೂಡಿ ಪಿ ಎಸ್ ಐ ಟ್ರೈನಿಂಗ್ ಕೊಡ್ಸ್ಲಾಕತ್ತಾರೆ ಅಂದ್ರೆ ಮುಂದಿನ ದಿವ್ಸನಾಗ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೆ ಮುಸಲ್ಮಾನರು ಒಬ್ಬ ಪಿ ಎಸ್ ಐ ಬಂದರೆ ಹಿಂದೂಗಳ ಏನು ಆ ನಾಲ್ಕುನೂರು ಐದುನೂರು ಮಂದಿಗೆ ಏನು ಮಾಡಿ ಟ್ರೈನ್ ಕೊಟ್ಟಾರಲ್ಲ ನಾಳೆ ಕ್ವಶನ್ ಪೇಪರ್ ಲೀಕ್ ಮಾಡಿ ಅವರಿಗೆ ಅನುಕೂಲ ಮಾಡಿ ಕೊಡ್ತಾರೆ ಅವರೆಲ್ಲ ಪಿ ಎಸ್ ಐ ಆಗ್ತಾರೆ ಹಿಂದೂಗಳ ಎಲ್ಲಿ ಹೋಗ್ಬೇಕು ದಲಿತರಲ್ಲಿ ಹೋಗ್ಬೇಕು ಇದು ಜಾಗೃತವಾಗಿ ವ್ಯವಸ್ಥಿತವಾಗಿ ನಮ್ಮ ಸಿದ್ದರಾಮಯ್ಯ ಕರ್ನಾಟಕವನ್ನು ಇಸ್ಲಾಮೀಕರಣ ಮಾಡ್ತಾ ಇದ್ದಾನೆ ಜಮೀರ್ ಅಹಮದ್ ಖಾನ್ ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ ಇವತ್ತು ಪೊಲೀಸ್ ಇಲಾಖೆಯಲ್ಲೇ ಇಸ್ಲಾಮೀಕರಣ ಮಾಡ್ಲಿಕ್ಕೆ ಟ್ರೈನಿಂಗ್ ಕೊಡ್ಲಿಕ್ಕೆ ಭಯೋತ್ಪಾದಕ ಟ್ರೈನಿಂಗ್ ಕೊಟ್ಟಂಗೆ ಅದಕ್ಕೆ ನಾವು ಎಚ್ಚರ ಆಗ್ಬೇಕಂತೇಳಿ ಇದನ್ನು ನಾವು ಜಾಗೃತಿ ಮಾಡ್ತೀವಿ ಹೊರತು ಯಾರು ನಾವು ಯಡಿಯೂರಪ್ಪನ ಮನೆಗೂ ಹೋಗುದಿಲ್ಲ ಯಾರ ಮನೆಗೂ ಹೋಗೋದಿಲ್ಲ ಹೈಕಮಾಂಡ್ ಅವ್ರು ಕರೆದ್ರೆ ಗೌರವಿತವಾಗಿ ಮಾತಾಡಿದ್ರೆ ಹೋಗ್ತೀವಿ ಕರೀಲಿಲ್ಲ ಅಂದ್ರೆ ನಾವೇ ನೀವು ಅಷ್ಟೇ ಮಾಧ್ಯಮದವ್ರಿಗೆ ವಿನಂತಿ ಮಾಡ್ಕೊತೀನಿ ಯತ್ನಾಳ್ ರಾತ್ರಿ ರಾತ್ರಿ ಅವ್ರನ್ನ ಭೇಟ ಆಗ್ಯಾರ ಇವರು ಸುಳ್ ಸುಳ್ಳು ಏನು ಹೊಡಿಬೇಡ್ರಿ ನಾವು ಯಾರು ಮನೆಗೆ ಹೋಗೋದಿಲ್ಲ ಇದ್ರೆ ಗಂಟೆ ಹೊಡೆದು ಫೇಸ್ಬುಕ್ನಾಗ ಹಾಕಿ ಎಲ್ಲ ಮೀಡಿಯಾದವ್ರಿಗೆ ಹೇಳಿ ನಾವು ಅಂಟಿ ನೋಡ್ರಪ್ಪ ಅಮಿತ್ ಶಾ ಮನೆಗೆ ಅದು ಹೇಳಿ ಹೋಗ್ತೀನಿ ಚಪ್ ಚುಪ್ ರಾತ್ರಿ ಹೋದರು ಎಲ್ಲಿ ಎಲ್ಲಿ ಏಕೆ ಇದ್ದಾರೆ ಅಮಿತ್ ಶಾ ಮನೆಗೆ ಹೋದರೆ ಅಪಮಾನ ಮಾಡಿ ಹೊರಗೆ ಹಾಕಿದ್ದಾರೆ ಅಥವಾ ಹೊಡ್ಕೊಳ್ಕೊಂಡ್ರೆ